ಜೋಡೆತ್ತಾಗಿ ಮಿಂಚೋಕೆ ಆ ಇಬ್ಬರು ಸ್ಟಾರ್ಸ್ ರೆಡಿ. ರಾಜಕೀಯದಿಂದ ಸಿನಿಮಾ ಕಡೆ ಜೋಡೆತ್ತುಗಳ ಎಂಟ್ರಿ. ರಾಖಿಬಾಯ್ ಜಗ್ಗುದಾದಾಗೆ ರೆಡಿ ಆಯ್ತಾ ಖಡಕ್ ಸ್ಟೋರಿ. ಜೋಡೆತ್ತು ಅನ್ನುವಂತಹ ಪದ ಕೇಳಿದ್ರೆ ಸಾಕು, ಎಲ್ರಿಗೂ ಸಹ ನೆನಪಾಗೋದು ರಾಕಿಂಗ್ ಸ್ಟಾರ್ ಮತ್ತೆ ಚಾಲೆಂಜಿಂಗ್ ಸ್ಟಾರ್. ಬೆನ್ನೆಲುಬಾಗಿ ನಿಂತಿದ್ದಂತಹ ಜೋಡೆತ್ತುಗಳಿಂದ ಸುಮಲತಾ ಅಂಬರೀಷ್ ಮಂಡ್ಯ ರಾಜಕೀಯ ಅಖಾಡದಲ್ಲಿ ಜಯಬೇರಿ ಕೂಡ ಬಾರಿಸಿದ್ರು. ಇನ್ನು ಮಂಡ್ಯಕ್ಕೂ ಸಹ ಜೋಡೆತ್ತುಗಳಿಗೂ ಒಂಥರ ಬಿಡಿಸಲಾರದಂತಹ ನಂಟು. ಒಂದಲ್ಲ ಒಂದು ರೀತಿಯಲ್ಲಿ ಜೋಡೆತ್ತು ಅನ್ನುವಂತಹ ಪದ ಮಂಡ್ಯ ಜನರ ಜೊತೆ ತಳುಕು ಹಾಕಿಕೊಳ್ತಾನೆ ಇರುತ್ತೆ. ಈ ಹಿಂದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಜೋಡೆತ್ತುಗಳಾಗಿದ್ದನ್ನ ನಾವು ನೋಡಿದ್ದೇವೆ. ಜೋಡೆತ್ತುಗಳು ಅಖಾಡಕ್ಕೆ ಇಳಿದು ಜನರ ಮನಸ್ಸನ್ನ ಕದ್ದಿದ್ದನ್ನು ಸಹ ನೋಡಿದ್ದೇವೆ. ಈಗ ಮತ್ತೆ ಚಿತ್ರರಂಗದಲ್ಲಿ ಜೋಡೆತ್ತು ಸದ್ದನ್ನ ಮಾಡ್ತಾ ಇದೆ. ಹಾಗಂತ ಇಲ್ಲಿ ದರ್ಶನ್ ಹಾಗೆ ಯಶ್ ಮತ್ತೆ ಒಂದಾದ್ರ ಅಂದ್ಕೋಬೇಡಿ, ಅದು ಸದ್ಯಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಈ ಸದ್ಯಕ್ಕೆ ಇದೇ ಟೈಟಲ್ ಅನ್ನ ಇಟ್ಕೊಂಡು ಜೋಡೆತ್ತು ಸಿನಿಮಾ ಮಾಡೋದಕ್ಕೆ ಹೊರಟಿದ್ದಾರೆ. ಕಾಮಿಡಿ ಕಾಂಬಿನೇಷನ್ಗೆ ಲಾಕ್ ಆಯ್ತು ಜೋಡೆತ್ತು ಟೈಟಲ್. ತಮಿಳ್ ಸ್ಟಾರ್ ಜೊತೆ ಜೋಡೆತ್ತಾಗಿ ಚಿಕ್ಕಣ್ಣ ರೆಡಿ. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಶೈಲಿಯ ಹಾಸ್ಯ ನಟನೆ ಮೂಲಕ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿರುವಂತಹ ಚಿಕ್ಕಣ್ಣ ಇದೀಗ ತಮಿಳಿನ ಕಾಮಿಡಿಯನ್ ಜೊತೆ ಜೋಡೆತ್ತಾಗಿ ಮಿಂಚೋದಕ್ಕೆ ರೆಡಿಯಾಗಿದ್ದಾರೆ. ಹೌದು, ಉಪಾಧ್ಯಕ್ಷ ಸಿನಿಮಾ ಮೂಲಕ ಹೀರೋ ಆಗಿ ಬಡ್ತಿ ಪಡೆದಿರುವಂತಹ ಚಿಕ್ಕಣ್ಣ ಒಂದರ ಹಿಂದೊಂದು ಸಿನಿಮಾಗಳನ್ನ ಒಪ್ಕೊಳ್ತಾ ಇದ್ದಾರೆ. ಉಪಾಧ್ಯಕ್ಷ ಸಕ್ಸಸ್ ಬಳಿಕ ಮತ್ತೊಂದು ಸಿನಿಮಾಗೆ ಗ್ರೀನ್ ಸಿಗ್ನಲ್ ಅನ್ನ ಸಹ ಕೊಟ್ಟಿದ್ದಾರೆ. ವಿಶೇಷ ಅಂದ್ರೆ ಈ ಸಿನಿಮಾದಲ್ಲಿ ಇವರ ಎದುರು ನಿಲ್ತಿರೋದು ಮತ್ತೊಬ್ಬ ಸ್ಟಾರ್ ಕಾಮಿಡಿಯನ್ ಸುನಿಲ್. ಇವರಿಬ್ಬರ ಕಾಂಬಿನೇಷನ್ ನಲ್ಲಿ ಜೋಡಿತ್ತು ಸೆಟ್ಟೇರ್ಲಿದೆ. ಚಿಕ್ಕಣ್ಣ ಹೀರೋ ಆದ್ಮೇಲೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟನೆ ಮಾಡಿದ್ದು ತೀರಾ ಕಡಿಮೆ. ಲೀಡ್ ರೋಲ್ಗಳನ್ನ ಹೆಚ್ಚಾಗಿ ಹುಡುಕಾಡ್ತಾ ಇದ್ದಾರೆ. ಅದು ಸೋಲುವಂತಹ ಹೀರೋನೂ ಆಗಿರಬಹುದು, ಇಲ್ಲವೇ ಮಲ್ಟಿ ಸ್ಟಾರ್ ಆದ್ರೂ ಆಗಿರಬಹುದು. ಚಿಕ್ಕಣ್ಣ ನಾಯಕನಾಗಿಯೇ ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ಸುತ್ತೆ. ಈ ಪ್ರಯತ್ನದಲ್ಲಿ ಮತ್ತೊಂದು ಸಿನಿಮಾ ಕೂಡ ಸೆಟ್ಟೇರ್ಲಿದೆ. ಅದುವೇ ಜೋಡೆತ್ತು. ಮಂಡ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದಂತಹ ಜೋಡೆತ್ತು ಇದೀಗ ಸಿನಿಮಾದಲ್ಲಿ ಕೂಡ ಎಷ್ಟರ ಮಟ್ಟಿಗೆ ಧೂಳು ಹೆಬ್ಬಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Varun M, speed filmy suddi, Bengaluru.